ರಣ ಬಿಸಿಲಿಗೆ ಹೆಸರುವಾಸಿಯಾಗಿರುವ ಆ ಪ್ರದೇಶದಲ್ಲಿ ಬೇಸಿಗೆ ಬಂದ್ರೆ ಸಾಕು ಕುಡಿಯೋಕೆ ನೀರು ಸಿಗೋದಿಲ್ಲ. ಆದರೆ ಇತ್ತೀಚೆಗೆ ಸುರಿದಂತಹ ಮಳೆಯಿಂದಾಗಿ ಆ ಒಂದು ಕೆರೆ ಮೈದುಂಬಿದೆ. ಪರಿಣಾಮ ಅಲ್ಲೊಂದು ಪ್ರೇಕ್ಷಣೀಯ ತಾಣ ಜನ್ಮ ತಾಳಿದೆ.
ಕೋಡಿ ಬಿದ್ದ ಕೆರೆ, ನೀರಲ್ಲಿ ಮಕ್ಕಳ ಆಟ, ಜನರಲ್ಲಿ ಸಂಭ್ರಮ, ಕೆರೆ ನೋಡಲು ನೂರಾರು ಜನರ ಆಗಮನ. ಕೋಡಿ ಬಿದ್ದ Vijayapura ನಗರದ Bhoothanala kere, ಜನರಿಗೆ ಪಿಕ್ನಿಕ್ ಸ್ಪಾಟ್ ಆದ ಶತಮಾನದ ಕೆರೆ. ಬರೀ ಬಿಸಿಲನ್ನೇ ಕಂಡ ಜನರಿಗೆ ಈ ಬಾರಿ ಮಳೆರಾಯನ ಆರ್ಭಟದ ದರ್ಶನವೂ ಆಗಿದೆ. Vijayapura ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು, ನಗರದ ಹೊರಭಾಗದಲ್ಲಿರೋ ಶತಮಾನದ Bhoothanala kere ತುಂಬಿ ತುಳುಕುತ್ತಿದೆ. ಜಿಲ್ಲೆಯ ಜನರನ್ನ ಕೈ ಬೀಸಿ ಕರೆಯುತ್ತಿದೆ.
ನಮ್ ಊರಿಗೆ ಎಲ್ಲಾರು ಬರ್ರಿ ಬಿಜಾಪುರ್ಕ. ನಮ್ ಊರಾಗ ಎಲ್ಲೂ ಇಂತ ನೀರು ನೋಡಕ್ ಸಿಗಂಗಿಲ್ಲ, ನಮ್ಮಲ್ಲಿ ಐತಿ, ಬರ್ರಿ ಎಲ್ಲಾರು ನೋಡಾಕ. ಇಷ್ಟ ಚಂದ ನೀರ್ ಹರಿಯಾಕತೈತಿ, ಎಲ್ಲಾರು ಬಂದು ವಿಸಿಟ್ ಮಾಡ್ರಿ ಒಂದ್ಸಲ. ಬೇರೆ ಕಡೆ ಎಲ್ಲಾ ಕಡೆ ಹೋಗ್ತಾರ್ರಿ, ಬಟ್ ಇಲ್ಲಿ ಹಿಂಗ ಎಲ್ಲಿ ಸಿಗುದಿಲ್ಲ. ಬರ್ರಿ ಇಲ್ಲಿ ನೋಡಕ್, ಇಲ್ಲಿ ಮಸ್ತ್ ಬಂದೈತಿ. ನಮ್ ಊರಾಗ ನೀರ ಬಾಳ್ ವರ್ಷದ ನಂತರ ಬಂದೈತಿ. ಬರ್ರಿ ನಮ್ ಊರಿಗೆ, ನಾವು ನೋಡಕ್ ಬಂದೀವ್ರಿ. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲಾರು ಕೂಡಿ ಬಂದ್ಬಿಡ್ರಿ ಒಂದ್ಸಲ.
Vijayapura ಜನತೆಗೆ ನೀರು ಕಂಡು ಎಷ್ಟು ಖುಷಿಯಾಗಿದ್ದಾರೆ ಅನ್ನೋದನ್ನ ಈ ಸಂಭ್ರಮವೇ ಹೇಳುತ್ತಿದೆ. ಚಿಕ್ಕ ಮಕ್ಕಳು, ಯುವಕರು, ಯುವತಿಯರು ಹೀಗೆ ಕುಟುಂಬ ಸಮೇತರಾಗಿ ಬಂದು ನೀರಲ್ಲಿ ಆಟ ಆಡಿ ಕಾಲ ಕಳೆಯುತ್ತಿದ್ದಾರೆ. ಕೆರೆಯಿಂದ ಉಕ್ಕಿ ಹರಿಯುತ್ತಿರೋ ನೀರಲ್ಲಿ ಮಿಂದೇಳುತ್ತಿದ್ದಾರೆ. Vijayapura ಮಾತ್ರವಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಜನರು ಆಗಮಿಸುತ್ತಿದ್ದಾರೆ.
ಒಂಥರ ಜಲಪಾತ ಆದಂಗ ಆಗಿದೆ Vijayapura Bhoothanala ಟ್ಯಾಂಕ್ ಬಂದ್ ಜಲಪಾತ, ಮಾಗೋಡು ಜಲಪಾತ, ಜೋಗ್ ಜಲಪಾತ, ಗೋಕಾಕ್ ಜಲಪಾತ ಹೋಗಿ ನಾವು ಏನಪ್ಪಾ ಅಂದ್ರ ಆ ಒಂದು ಜಲಪಾತದ ಸೌಂದರ್ಯವನ್ನ ನಾವು ಸಹಿತವಿದ್ದೇವೆ. ಇವತ್ತೇನಪ್ಪಾ ಅಂದ್ರ ನಾವು ಇಲ್ಲೇ ಏನಪ್ಪಾ ಅಂದ್ರ Bhoothanala ಕೆರೆಯಲ್ಲಿ ಏನಪ್ಪಾ ಅಂದ್ರ ಆ ಎಲ್ಲ ಜಲಪಾತದ ಒಂದು ದಾರಿಗಳು ನಮಗ ಒಂಥರ ರೋಮಾಂಚನಗೊಳಿಸ್ತಾ ಇದ್ದೇವೆ. ಆ ಮೈ ಜುಮ್ಮ ಅಂತದೆ. ಸುಮಾರು ನೂರಾರು 500-600 ಜನ ಇವತ್ತೇನಪ್ಪಾ ಅಂದ್ರೆ ಇದು ಪ್ರವಾಸಕ್ಕೆ ಬಂದು ಈ ಒಂದು ಜಲಪಾತದ ಆನಂದವನ್ನ ಸವಿತಾ ಇದ್ದಾರೆ. ನಮಗೂ ಸಹಿತ ಏನಪ್ಪಾ ಅಂದ್ರೆ ಬಹಳ ಸಂತೋಷ ಆಗ್ತಾ ಇದೆ.
ಬರಗಾಲ ಮಾತ್ರ ಕಂಡಿದ್ದ ಜನರಿಗೆ ಉಕ್ಕಿ ಹರಿಯುತ್ತಿರೋ ನೀರು ಹೊಸ ಉಲ್ಲಾಸ ತರಿಸಿದೆ. ನೀರು ನೋಡಿ ಜನರು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾರೆ. ನಮ್ಮ Bhoothanala kere ತುಂಬಿದೆ, ಬನ್ನಿ ಮಸ್ತ್ ಮಜಾ ಮಾಡಿ ಅಂತ ಎಲ್ಲರನ್ನೂ ಕರೆಯುತ್ತಿದ್ದಾರೆ.
ನಮ್ Bhoothanala kere ತುಂಬೈತಿ, ನಮಗಂತೂ ಬಾಳ ಖುಷಿ ಆಗೈತಿ. ನಾವ್ ಫ್ಯಾಮಿಲಿ ಜೊತೆ ಎಲ್ಲಾರ್ ಜೊತೆ ಬಾಳ ವರ್ಷದ ನಂತರ ನೋಡಕ್ ಬಂದೀನಿ. ನನಗಂತೂ ಬಾಳ ಖುಷಿ ಆಗೈತಿ. ಫ್ರೆಂಡ್ಸ್ ಬರ್ರಿ, ನಿಮ್ ಫ್ಯಾಮಿಲಿದವ್ರಿಗೂ ನೀವು ಕರ್ಕೊಂಡ್ ಬರ್ರಿ. ನನಗಂತೂ ಬಾಳ ಖುಷಿ ಆಗೈತಿ.
ಬಾಳ ವರ್ಷದ ನಂತರ ನಾ ಬಂದಿನ ಅಂತ ನನ್ಗೂ ಖುಷಿ ಆಗೈತಿ. ನೀವು ನೋಡ್ರಿ, ನೀವು ಖುಷಿ ಪಡ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲಾರು ಸೇರಿ ಬರ್ರಿ. ಬಿಸಿಲ್ ನಾಡ್ರಿ, ನೀರ್ ಸುಡು ಕಡಿಮೆ ರೀ. ಅದು ಎಷ್ಟೋ ವರ್ಷದ ನಂತರ ಇದು ಹರಿಯಾತೈತಿ ಅಂದ್ರ ನೋಡಾಕ್ ಒಂಥರ ಚಂದ ಆಗೈತಿ.
ಬಿಸಿಲಿನ ತಾಪದಲ್ಲಿರುವ ಜನರಿಗೆ ಮಲೆನಾಡಿನ ಅನುಭವವನ್ನ ಭರ್ತಿಯಾಗಿರೋ Bhoothanala ಕೆರೆ ನೀಡುತ್ತಿದೆ. ಪ್ರವಾಸಿಗರು ಅಧಿಕ ಸಂಖ್ಯೆಯಲ್ಲಿ ಕುಟುಂಬ ಸಮೇತವಾಗಿ ಆಗಮಿಸಿ ಖುಷಿ ಪಡ್ತಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಪೊಲೀಸರು ಕೂಡ ಇತ್ತ ಗಮನ ಹರಿಸಬೇಕಿದೆ. ಸುನಿಲ್ ಗೋಡೆನವರ್, republic kannada, Vijayapura.
ರಣ ಬಿಸಿಲಿಗೆ ಹೆಸರುವಾಸಿಯಾಗಿರುವ ಆ ಪ್ರದೇಶದಲ್ಲಿ ಬೇಸಿಗೆ ಬಂದ್ರೆ ಸಾಕು ಕುಡಿಯೋಕೆ ನೀರು ಸಿಗೋದಿಲ್ಲ. ಆದರೆ ಇತ್ತೀಚೆಗೆ ಸುರಿದಂತಹ ಮಳೆಯಿಂದಾಗಿ ಆ ಒಂದು ಕೆರೆ ಮೈದುಂಬಿದೆ. ಪರಿಣಾಮ ಅಲ್ಲೊಂದು ಪ್ರೇಕ್ಷಣೀಯ ತಾಣ ಜನ್ಮ ತಾಳಿದೆ.
ಕೋಡಿ ಬಿದ್ದ ಕೆರೆ, ನೀರಲ್ಲಿ ಮಕ್ಕಳ ಆಟ, ಜನರಲ್ಲಿ ಸಂಭ್ರಮ, ಕೆರೆ ನೋಡಲು ನೂರಾರು ಜನರ ಆಗಮನ. ಕೋಡಿ ಬಿದ್ದ Vijayapura ನಗರದ Bhoothanala ಕೆರೆ, ಜನರಿಗೆ ಪಿಕ್ನಿಕ್ ಸ್ಪಾಟ್ ಆದ ಶತಮಾನದ ಕೆರೆ. ಬರೀ ಬಿಸಿಲನ್ನೇ ಕಂಡ ಜನರಿಗೆ ಈ ಬಾರಿ ಮಳೆರಾಯನ ಆರ್ಭಟದ ದರ್ಶನವೂ ಆಗಿದೆ. Vijayapura ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು, ನಗರದ ಹೊರಭಾಗದಲ್ಲಿರೋ ಶತಮಾನದ Bhoothanala ಕೆರೆ ತುಂಬಿ ತುಳುಕುತ್ತಿದೆ. ಜಿಲ್ಲೆಯ ಜನರನ್ನ ಕೈ ಬೀಸಿ ಕರೆಯುತ್ತಿದೆ.
ನಮ್ಮ ಊರಿಗೆ ಎಲ್ಲಾರು ಬರ್ರಿ ಬಿಜಾಪುರ್ಕ. ನಮ್ ಊರಾಗ ಎಲ್ಲೂ ಇಂತ ನೀರು ನೋಡಕ್ ಸಿಗಂಗಿಲ್ಲ, ನಮ್ಮಲ್ಲಿ ಐತಿ, ಬರ್ರಿ ಎಲ್ಲಾರು ನೋಡಾಕ. ಇಷ್ಟ ಚಂದ ನೀರ್ ಹರಿಯಾಕತೈತಿ, ಎಲ್ಲಾರು ಬಂದು ವಿಸಿಟ್ ಮಾಡ್ರಿ ಒಂದ್ಸಲ. ಬೇರೆ ಕಡೆ ಎಲ್ಲಾ ಕಡೆ ಹೋಗ್ತಾರ್ರಿ, ಬಟ್ ಇಲ್ಲಿ ಹಿಂಗ ಎಲ್ಲಿ ಸಿಗುದಿಲ್ಲ. ಬರ್ರಿ ಇಲ್ಲಿ ನೋಡಕ್, ಇಲ್ಲಿ ಮಸ್ತ್ ಬಂದೈತಿ. ನಮ್ ಊರಾಗ ನೀರ ಬಾಳ್ ವರ್ಷದ ನಂತರ ಬಂದೈತಿ. ಬರ್ರಿ ನಮ್ ಊರಿಗೆ, ನಾವು ನೋಡಕ್ ಬಂದೀವ್ರಿ. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲಾರು ಕೂಡಿ ಬಂದ್ಬಿಡ್ರಿ ಒಂದ್ಸಲ.
Vijayapura ಜನತೆಗೆ ನೀರು ಕಂಡು ಎಷ್ಟು ಖುಷಿಯಾಗಿದ್ದಾರೆ ಅನ್ನೋದನ್ನ ಈ ಸಂಭ್ರಮವೇ ಹೇಳುತ್ತಿದೆ. ಚಿಕ್ಕ ಮಕ್ಕಳು, ಯುವಕರು, ಯುವತಿಯರು ಹೀಗೆ ಕುಟುಂಬ ಸಮೇತರಾಗಿ ಬಂದು ನೀರಲ್ಲಿ ಆಟ ಆಡಿ ಕಾಲ ಕಳೆಯುತ್ತಿದ್ದಾರೆ. ಕೆರೆಯಿಂದ ಉಕ್ಕಿ ಹರಿಯುತ್ತಿರೋ ನೀರಲ್ಲಿ ಮಿಂದೇಳುತ್ತಿದ್ದಾರೆ. Vijayapura ಮಾತ್ರವಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಜನರು ಆಗಮಿಸುತ್ತಿದ್ದಾರೆ.
ಒಂಥರ ಜಲಪಾತ ಆದಂಗ ಆಗಿದೆ Vijayapura Bhoothanala ಟ್ಯಾಂಕ್ ಬಂದ್ ಜಲಪಾತ, ಮಾಗೋಡಿ ಜಲಪಾತ, ಜೋಗ್ ಜಲಪಾತ, ಗೋಕಾಕ್ ಜಲಪಾತ ಹೋಗಿ ನಾವು ಏನಪ್ಪಾ ಅಂದ್ರ ಆ ಒಂದು ಜಲಪಾತದ ಸೌಂದರ್ಯವನ್ನು ನಾವು ಸಹಿತ ಇದ್ದೇವೆ. ಇವತ್ತೇನಪ್ಪಾ ಅಂದ್ರೆ ನಾವ್ ಇಲ್ಲೇ ಏನಪ್ಪಾ ಅಂದ್ರ Bhoothanala ಕೆರೆಯಲ್ಲಿ ಏನಪ್ಪಾ ಅಂದ್ರೆ ಆ ಎಲ್ಲ ಜಲಪಾತದ ಒಂದು ದಾರಿಗಳು ನಮಗ ಒಂಥರ ರೋಮಾಂಚನಗೊಳಿಸ್ತಾ ಇದ್ದೇವೆ. ಆ ಮೈ ಜುಮ್ಮ ಅಂತದೆ. ಸುಮಾರು ನೂರಾರು 500-600 ಜನ ಇವತ್ತೇನಪ್ಪಾ ಅಂದ್ರೆ ಇದು ಪ್ರವಾಸಕ್ಕೆ ಬಂದು ಈ ಒಂದು ಜಲಪಾತದ ಆನಂದವನ್ನ ಸವಿತಾ ಇದ್ದಾರೆ. ನಮಗೂ ಸಹಿತ ಏನಪ್ಪಾ ಅಂದ್ರೆ ಬಹಳ ಸಂತೋಷ ಆಗ್ತಾ ಇದೆ.
ಬರಗಾಲ ಮಾತ್ರ ಕಂಡಿದ್ದ ಜನರಿಗೆ ಉಕ್ಕಿ ಹರಿಯುತ್ತಿರೋ ನೀರು ಹೊಸ ಉಲ್ಲಾಸ ತರಿಸಿದೆ. ನೀರು ನೋಡಿ ಜನರು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾರೆ. ನಮ್ಮ Bhoothanala ಕೆರೆ ತುಂಬಿದೆ, ಬನ್ನಿ ಮಸ್ತ್ ಮಜಾ ಮಾಡಿ ಅಂತ ಎಲ್ಲರನ್ನೂ ಕರೆಯುತ್ತಿದ್ದಾರೆ.
ನಮ್ Bhoothanala ಕೆರೆ ತುಂಬೈತಿ, ನಮಗಂತೂ ಬಾಳ ಖುಷಿ ಆಗೈತಿ. ನಾವ್ ಫ್ಯಾಮಿಲಿ ಜೊತೆ ಎಲ್ಲಾರ್ ಜೊತೆ ಬಾಳ ವರ್ಷದ ನಂತರ ನೋಡಕ್ ಬಂದೀನಿ. ನನಗಂತೂ ಬಾಳ ಖುಷಿ ಆಗೈತಿ. ಫ್ರೆಂಡ್ಸ್ ಬರ್ರಿ, ನಿಮ್ ಫ್ಯಾಮಿಲಿದವ್ರಿಗೂ ನೀವು ಕರ್ಕೊಂಡ್ ಬರ್ರಿ. ನನಗಂತೂ ಬಾಳ ಖುಷಿ ಆಗೈತಿ. ಬಾಳ ವರ್ಷದ ನಂತರ ನಾ ಬಂದಿನ ಅಂತ ನನ್ಗೂ ಖುಷಿ ಆಗೈತಿ. ನೀವು ನೋಡ್ರಿ, ನೀವು ಖುಷಿ ಪಡ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲಾರು ಸೇರಿ ಬರ್ರಿ. ಬಿಸಿಲ್ ನಾಡ್ರಿ, ನೀರ್ ಸುಡು ಕಡಿಮೆ ರೀ. ಅದು ಎಷ್ಟೋ ವರ್ಷದ ನಂತರ ಇದು ಹರಿಯಾತೈತಿ ಅಂದ್ರ ನೋಡಾಕ್ ಒಂಥರ ಚಂದ ಆಗೈತಿ.
ಬಿಸಿಲಿನ ತಾಪದಲ್ಲಿರುವ ಜನರಿಗೆ ಮಲೆನಾಡಿನ ಅನುಭವವನ್ನ ಭರ್ತಿಯಾಗಿರೋ Bhoothanala ಕೆರೆ ನೀಡುತ್ತಿದೆ. ಪ್ರವಾಸಿಗರು ಅಧಿಕ ಸಂಖ್ಯೆಯಲ್ಲಿ ಕುಟುಂಬ ಸಮೇತವಾಗಿ ಆಗಮಿಸಿ ಖುಷಿ ಪಡ್ತಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಪೊಲೀಸರು ಕೂಡ ಇತ್ತ ಗಮನ ಹರಿಸಬೇಕಿದೆ. Sunil Godenavar, Republic Kannada, Vijayapura. Sunil Godenavar.